ಇದು ಕಾಮಕಸ್ತೂರಿ ಪತ್ರೆ, ಇದು ಮರುಗದ ಪತ್ರೆ, ಇದು ನಿರ್ಗುಂಡಿ ಪತ್ರೆ ಅಥವಾ ಲಕ್ಕಿ ಸೊಪ್ಪು, ಇದು ಚೂತ ಪತ್ರೆ ಅಥವಾ ಮಾವಿನ ಎಲೆ, ಇದು ಜಾತಿ ಪತ್ರೆ ಅಥವಾ ಜಾಜಿ ಹೂವಿನ ಪತ್ರೆ, ಇದು ಗಂಡಕಿ ಪತ್ರೆ, ಇದು ವಿಷ್ಣುಕ್ರಾಂತಿ ಪತ್ರೆ, ಇದು ಕಸ್ತೂರಿ ಪತ್ರೆ ಅಥವಾ ಪನ್ನೀರು ಪತ್ರೆ, ಇದು ಭೃಂಗರಾಜ ಪತ್ರೆ ಅಥವಾ ಗರ್ಗ, ಇದು ಅರ್ಕಪತ್ರೆ ಅಂದರೆ ಎಕ್ಕದ ಗಿಡ. ನೋಡಿ, ಭೃಂಗರಾಜ ಪತ್ರೆ ಇಲ್ಲೂ ಕೂಡ ಚಿಗುರಿದೆ, ಅಲ್ಲಿ ಆವಾಗಲೇ ತೋರಿಸಿದ್ದು ಹೂವು ಇತ್ತು. ಇದು ದಾಳಿಂಬೆ ಪತ್ರ ಅಂದರೆ ದಾಳಿಂಬೆ ಎಲೆ. ನೋಡಿ, ಕುಡಿಗಳು ಈ ರೀತಿ ಕಾಣುತ್ತೆ. ನೋಡಿ, ಇದು ಚಿಗುರಾದ ಮಾವಿನ ಎಲೆ, ಗಣಪತಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ನಾನು ಇದನ್ನು ಕಿತ್ತಾ ಇದ್ದೀನಿ. ಇದು ಗಣಗ್ಲೆ ಗಿಡ, ಇದು ಅಂದರೆ ಕರವೀರ ಗಿಡ ಅಂತ, ಕರವೀರ ಪತ್ರ ಇದರಿಂದ ಕಿತ್ಕೊಳ್ಳೋಣ. ಇದು ಗಂಡಕಿ ಪತ್ರ ಅಥವಾ ಕಾಂಚನಾರು ಪತ್ರ ಅಂತ ಹೇಳ್ತಾರೆ. ಇದು ಶಂಖ ಹೂವಿನ ಎಲೆ, ಇದನ್ನು ಬಳಸ್ತಾರೆ. ಇದು ಸೀಬೆ ಎಲೆ, ಗಣಪತಿಗೆ ಇದನ್ನು ಕೂಡ ಉಪಯೋಗಿಸ್ತಾರೆ, ಅದರಿಂದ ಕಿತ್ತಾ ಇದ್ದೀನಿ. ಇದು ಮಲ್ಲಿಗೆ ಎಲೆ, ಮಲ್ಲಿಕಾ ಪತ್ರಂ ಅಂತ ಗೌರಿಗೆ ಉಪಯೋಗಿಸ್ತಾರೆ, ಇದನ್ನು ಗಣಪತಿಗೆ ಉಪಯೋಗಿಸೋದಿಲ್ಲ. ಸೇವಂತಿಗೆದು ಅಷ್ಟೇ, ಗೌರಿಗೆ ಮಾತ್ರ ಉಪಯೋಗಿಸ್ತಾರೆ. ಎಲ್ಲರಿಗೂ ಗೊತ್ತಿರುವಂಥದ್ದು ತುಳಸಿ ಪತ್ರೆ.